ನಗರದಲ್ಲಿ ಪ್ರತಿಷ್ಠಿತ ಚುನಾವಣೆ ಸರ್, ಬ್ಯಾಟರಾಯನಪುರ ವ್ಯವಹಾರ ಸಂಘದ ಚುನಾವಣೆ ಬಹಳ ಬಿರುಸಿನಿಂದ ನಡೀತಾ ಇದೆ. ಈ ಸಂದರ್ಭದಲ್ಲಿ ನಿಮ್ಮ ತಂಡದ ಅಭ್ಯರ್ಥಿಗಳಿದ್ದಾರೆ. ಇನ್ನೊಂದು ಏನಪ್ಪ ಅಂತಂದರೆ, ಬಿ ಜೆ ಪಿನಲ್ಲಿ ಎರಡು ಬಣಗಳ ಭಾಳ ಜೋರ ಜೋರಿ ಪೋಟಿ ನಡೀತಾ ಇದೆ ಮೇಡಮ್. ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಬಿ ಜೆ ಪಿಯಲ್ಲಿ ಎರಡು ಬಣಗಳು ಯಾವುವು ಇಲ್ಲ. ಬಿ ಜೆ ಪಿಯಲ್ಲಿ ಇರೋದು ಒಂದೇ ಬಣ. ಆ ಬಣ ನಮ್ಮ ಅಧಿಕೃತವಾದಂಥ ಬಣ. ಇನ್ನೊಂದು ಬಣ ಇರೋದೇನಿದ್ರು ಕಾಂಗ್ರೆಸ್ ಬಿ ಟೀಮ್ನ ಒಂದು ಬಣ. ನಮ್ಮ ಬಣದಲ್ಲಿರುವಂಥ ಬಿ ಜೆ ಪಿಯ ಅಧಿಕೃತ ಅಭ್ಯರ್ಥಿಗಳು ಹನ್ನೊಂದು ಜನಕ್ಕೆ ಹನ್ನೊಂದು ಜನನೂ ಸಹ ಜಯಶೀಲ ಆಗ ಆಗೋದ್ರಲ್ಲಿ ಯಾವುದೇ ಸಂಶಯ ಬೇಡ. ನೂರಕ್ಕೆ ನೂರು ಜಯಶೀಲರಾಗ್ತಾರೆ ಅಂತ ಈ ಮ ಈ ಸಂದರ್ಭದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ ನಾನು.
ಸರ್, ನಿನ್ನೆ ನಾವು ಪ್ರಚಾರದ ವೇಳೆ ಅವ್ರಿಗೆ ಕ್ವಶನ್ ಮಾಡಿದ್ವಿ. ಅವ್ರು ಹೇಳ್ತಾರೆ, ನಮ್ಮದು ನಿಜವಾದ ಎನ್ ಡಿ ಎ ಟೀಮ್ ಅಂದರೆ ನಮ್ಮದು. ನಾವು ಕೇಂದ್ರದಲ್ಲಿ ರಾಜ್ಯದಲ್ಲಿ ಯಾವ ಥರ ನಾಯಕರು ಇದ್ದೀರೋ ಅವರ ಮಾರ್ಗದರ್ಶನದ ಮೇರೆಗೆ ನಾವು ಇವತ್ತು ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದ್ದೀವಿ. ಆದರೆ ಅವ್ರದ್ದು ಬಿ ಜೆ ಪಿ ತಂಡ ಅಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ಎಲ್ಲ ಸತ್ಯಕ್ಕೆ ದೂರವಾದಂಥದ್ದು. ಅಧಿಕೃತವಾಗಿ ಇಲ್ಲಿ ಅಧ್ಯಕ್ಷ ನಾನಿದ್ದೀನಿ. ಅಧ್ಯಕ್ಷನ ಒಂದು ಅಧ್ಯಕ್ಷತೆಯಲ್ಲಿ ನಮ್ಮ ತಂಡ ಇವತ್ತು ಜೈಬೇರಿ ಬಾರಿಸ್ತದೆ. ಅದೇ ಅಧಿಕೃತ ತಂಡ. ಬೇರೆ ಯಾವುದು ಸಂಶಯಗಳು ಬೇಡ. ಈ ಥರದ ಒಂದು ಪ್ರಶ್ನೆಗಳಿಗೆ ಯಾವುದೂ ಸಹ ಕುಮ್ಮಕ್ಕು ಕೊಡೋದು ಬೇಡ. ಒಂದೇ ಪಕ್ಷ, ಭಾರತೀಯ ಜನತಾ ಪಕ್ಷ.
ಸರ್, ಗೆಲ್ಲುವಂಥ ವಿಶ್ವಾಸ ಇದೆಯಾ ಸರ್?
ಏ, ನೂರಕ್ಕೂ ನೂರು ಅಂತ ಒಂದ್ಸಲ ಹೇಳಿದ್ದೀನಲ್ಲ, ನೀವು ಚುನಾವಣೆಯ ಸಂದರ್ಭದಲ್ಲೇ ನೋಡ್ತಿದ್ದೀರಾ ಯಾವ ರೀತಿ ವಾತಾವರಣ ಇದೆ ಅಂತ. ಈ ಒಂದು ಸಂದರ್ಭದಲ್ಲಿ ಏನು ಹೇಳ್ತೀರೋ ನೀವು ಸಂದರ್ಭ ಈ ಸಂದರ್ಭದಲ್ಲಿ ಹೇಳಿದ ಮಾತು ನೀವು ಚುನಾವಣೆ ಫಲಿತಾಂಶ ಬಂದ ಮೇಲೆ ಈ ನಾನು ಏನು ಹೇಳಿದ್ದೀನಿ ಅದು ಮಾತು ಸತ್ಯ ಆಗ್ತದೆ. ಮತ್ತೊಮ್ಮೆ ಹೇಳ್ತಿದ್ದೀನಿ, ನಮ್ಮ ಪಕ್ಷ ಜಯಶೀಲರು, ಎಲ್ಲ ಹನ್ನೊಂದು ಅಭ್ಯರ್ಥಿಗಳು ಸಹ ಜಯಶೀಲರಾಗ್ತಾರೆ.
ನಿಮ್ಮ ಹೆಸರು ಸರ್?
ಹನುಮಂತೇಗೌಡರು, ಭಾರತೀಯ ಜನತಾ ಪಕ್ಷದ ಮಂಡಳದ ಅಧ್ಯಕ್ಷರು, ಬ್ಯಾಟರಾಯನಪುರ.